ನೋಡಿ ಹಾಕ್ಕೊಡಿ ಸ್ವಾಮಿ.
ಒಂದು ಎರಡು ಕೊಟ್ಟಿದ್ದಾರೆ ಮೇಡಮ್ ಟಾರ್ಗೆಟ್.
ಅದು ಅರ್ಜಿ ತಗೊಳ್ಳಿಲ್ಲ ಸರ್ ಅವರು.
ಯಾಕೆ?
ಗೊತ್ತಿಲ್ಲ ಸರ್, ಆನ್ಲೈನಲ್ಲಿ ಹಾಕಿ ಅಂತ ಹೇಳಿದ್ರು.
ಏನಾಗಿದೆ ನೋಡಿ, ಲೇಬರ್ ಆಫೀಸ್ ತಗೊಳ್ಳಿ.
ಆನ್ಲೈನಲ್ಲಿ
ಈಗೆಲ್ಲ ಎಲ್ಲ ಆನ್ಲೈನ್ ಮಾಡ್ಯಾರೆ ಅಪ್ಲಿಕೇಶನ್ಸ್ನ. ಬೇಡ ತರ್ರಿ, ಅವು ಆನ್ಲೈನಲ್ಲೇ ಹಾಕ್ಬೇಕು ಅಪ್ಲಿಕೇಶನ್ಸ್. ನೀವು ವಿದ್ಯಾವಂತರಿದ್ದೀರಾ, ನಿಮ್ಗೆ ಹೇಳಿದೆ. ಇದೇನೋ ಮನೆ ಅಂತ ಬನ್ನಿ ಇಲ್ಲಿ. ಇಲ್ಲಿ ಏನಾಗಿದೆ, ಮನೆ ಬಿದ್ದಾರಂತೆ, ಅದು ಬಂದ್ರೆ
ಮನೆ ಬೇಕಂದ್ರೆ ನೀವು ಪಂಚಾಯತ್ ಒಂದು ಅರ್ಜಿ ಕೊಡಿ. ಹೊಸ ಮನೆ.
ನೋಡಿ, ಸೊ ಈ ಸುತ್ತ ಬನ್ನಿ ಸ್ವಾಮಿ.
ಹೆಸರು ಬರ್ತಿಲ್ಲ, ಎಕ್ಸ್ಟೆಂಟ್ ಜೀರೋ ಬರ್ತದೆ.
ಪಂಚಾಯತಿ ಕೊಟ್ಟಿದ್ದೀರಾ?
ಪಂಚಾಯತಿಗೆ ಕೊಟ್ಟಿದ್ದು.
ಮತ್ತೆ ಇಲ್ಲಿ ಕಮಿಟಿಲಿ ಮಂಡಿಸಿ ಅಂತ ಬರ್ದಿದ್ದಾರೆ, ಆರ್ I
ಅವರು ಏನು
ಮೀಟಿಂಗ್ ಅಲ್ಲಿ ಇಡಿ ಅಂತ ಬರ್ದಿದ್ದಾರೆ.
ಕಂತ್ಕೆರೆ ಆರೈಕೆ.
ಅದೇ.
ಏನಾಗಿದೆ ಇದು?
ಕಮಿಟಿ ಮಿಸ್ ಮ್ಯಾಚ್.
ಅಲ್ಲ ಅಲ್ಲ ಮೇಡಮ್, ಕೆ ವಿ ಕರಾಬಲ್ಲಿ ನೈನಲ್ಲಿ ಇತ್ತಲ್ಲ, ಎಲ್ಲ ಝೀರೋ
ಅದನ್ನೇ ಹೇಳ್ತಿರೋದು ನಾನು, ತ್ರೀ ನೈನ್ ಮಿಸ್ ಮ್ಯಾಚ್.
A V ಖರಾಬಿ ಕುಂಡ್ರಿಸ್ಬಿಟ್ರು ಕರ, ತ್ರೀ ನೈನ್ ತ್ರೀ ಕುಂಡ್ರಿಸ್ಬಿಟ್ರು.
ಇದು ಮತ್ತೆ ಯಥಾ ಯಥಾವತ್ತ ಆಕಾರ ಬಂದಂಗೆ ಮಾಡಬೇಕು ಅಂದ್ರೆ ಎ ಟು ಝೆಡ್.
ಹ್ಮ್, ಮತ್ತೆ ಇದು ಮಾಡಲೇಬೇಕು. ಹ್ಮ್ ಅದ್ರಲ್ಲಿ ಯಾಕೆ ಕಮಿಟಿಗೆ ಅಂತ ಬರ್ದಿದ್ದಾರೆ? ನಿಮ್ಮ ರಿಪೋರ್ಟ್, ನಿಮ್ಮ ವರದಿ. ಸುಮ್ ಸುಮ್ಮನೆ ಏನೇನಕ್ಕೂ ಏನೇನೋ ಬರಿಬಾರ್ದು, ಓದ್ಬೇಕು.
ಸಕ್ರಮೀಕರಣ ಸಮಿತಿಗೆ ಇದನ್ನು ತೆಗೆದು ನಿಮಗೆ.
ಅದೇ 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 ಲಿಟ್ ಅದೇ ಅದೇ ಅದೇ.
ಅಲ್ಲ, ಇವ್ರು ಅರ್ಜಿ ಬರ್ದಿರೋದು ಮೇಡಮ್, ನಾವು ರಿಪೋರ್ಟ್ ಹಾಕಿರೋದು.
ನಾನು ಸಪೋರ್ಟ್ ಮಾಡಿ ಸರ್.
ನನಗೆ ಬರಲ್ಲ, ನೀವೇ ಆನ್ಲೈನಲ್ಲಿ ಹಾಕ್ಬೇಕು. ಯಾವ್ದಾರ ಒಂದು ಗ್ರಾಮವನ್ನು ಇರುತ್ತಲ್ಲ, ಅಲ್ಲಿ ಹೋಗ್ಬೇಕು.
ಬರ್ದು ಕೊಟ್ಟಿದ್ದಾರೆ, ಅವ್ರ ಕೈ ಬಿಟ್ಟು ನಮ್ಗೆ ಮಾತ್ರ ಮಾಡ್ಕೊಡಿ ಅಂತ. ನಾನು ಹಕ್ಕು ನಿವೃತ್ತಿ ಮಾಡಿಸ್ಕೊಂಡೆ ಅಂತ ನಾನು.
ಮಾಡ್ಕೊಂಡಿದ್ದೀನಿ, ಮಾಡಿದ್ದಾರೆ ಮೇಡಮ್, ಮಾಡ್ಕೊಟ್ಟಿದ್ದಾರೆ.
ಮಾಡ್ಕೊಟ್ಟಿದ್ದಾರೆ.
ಹ್ಞೂ, ಹೌದು ಮೇಡಮ್, ನೋಡಿ ಮೇಡಮ್, ಐತಲ್ಲ.
ನೀವು ಲೋಕಾಯುಕ್ತಕ್ಕೆ ಹೋಗೋಂಥದ್ದು ಏನಾಗಿತ್ತು? ನೀವು ಬಂದಿದ್ರಿ
ಎಲ್ಲ ಮಾಡ್ಕೊಟ್ಟು
ಬಂದಿಲ್ಲ. ಎಡಬಲ್ಲಿ ಯಾರಿದ್ದಾರೆ? ಮೋಹನ್ ಕಡೆಯವ್ರು ಯಾರಿದ್ದಾರೆ? ಅವ್ರ ಕಡೆಯವ್ರು ಯಾರಿದ್ದಾರೆ?
ನೀವು ಬಂದಿದ್ರಲ್ಲ ಆಫೀಸ್?
ಇವ್ರು ಬಂದಿಲ್ವಾ? ಅವ್ರು ಎಂತವ್ರು?
ಪ್ರಕರಣ
ಪುರುಷೋತ್ತಮ್, ಪುರುಷೋತ್ತಮ್.
ಏನು ಪ್ರಕರಣ?
ಪುರುಷೋತ್ತಮ್ಗೊಂದು ಮಾಡಿ. ಅದು ಯಾವುದೋ ಈ ವರ್ಕ್ ಅಲ್ಲೊಬ್ರು ಕೂತ್ ಮಾಡಿದೆ. ಪಂಚಾಯತಿ ಐದು ಸಾವಿರ ಐನೂರು ರೂಪಾಯಿ ಕೊಡ್ತಾರೆ ಅಷ್ಟೇ.
ಅದೇ ಐನೂರು ರೂಪಾಯಿ ಕೊಡ್ತಾರಂತೆ. ನಮ್ಮಲ್ಲಿ ಅಂತೂ ಯಾವುದು ಪರಿಹಾರ ನಾವು ಕೊಡಲ್ಲ.
ಐನೂರು ರೂಪಾಯಿ ನಿನ್ನ ಅರ್ಜಿ ಖರ್ಚಾಗುತ್ತೆ. ಬೇಡ, ಒಂದು ಹೊಸ ಮನೆ ಹಾಕ್ಸ್ಕೊ ಪಂಚಾಯತಿಗೆ ಹೇಳಿ, ಅದ್ರಲ್ಲಿ ಉಪಯೋಗ ಆಗಲ್ಲ.
ಮನೆ ಒಳಗಡೆ ಇರೋ ವಸ್ತು ಸುಟ್ಟೋಗಿದಾವಲ್ಲ ಅದು.
ಹಾ, ಅದು ಆ ಕಡೆ ಬನ್ನಿ.
ಕೊಟ್ಬಿಡಿ.
ಮೂವತ್ತು ವರ್ಷದಿಂದಲೂ ಬಾಡಿಗೆ ಮನೆ, ಬಾ ಒಂದು ಸೈಟ್ ಇಲ್ಲ, ಏನು ಮನೆ ಇಲ್ಲ, ಸಿಂಗಲ್ ಮನೆ ಮಾಡ್ಕೊಡಕ್ಕೆ ಇವಾಗ.
ಈ ಅದಾಲತ್ತಲ್ಲಿ ತಗೊಂಡ್ಬಂದು ಅರ್ಜಿ ಕೊಟ್ರೆ ಯಾರು ಮಾಡ್ತಾರೆ?
ಯಾವ್ದಿಲ್ಲ.
ಅರ್ಜಿಗಳನ್ನ
ಇಲ್ಲಿ ಡಬಲ್ಲೇ ಮಾಡ್ತಾ ಇರೋದು, ಸಿಂಗಲ್ ಮಾಡಕ್ ಬರಲ್ಲ. ಸೈಟು ಜಾಗ ಸಿಗ್ತಿಲ್ಲ, ಡಬಲ್ ಮಾಡ ಮಾಡ್ತಾರೆ.
ಲಕ್ಷ ರೂಪಾಯಿ ಕಟ್ಟು ಕಟ್ಟು ಅಂತಿದ್ದಾರೆ.
ತೊಂಬತ್ತೈದು ಸಾವಿರ ಕಟ್ಟಬೇಕು.
ಬಾಡಿಗೆ ಕಟ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಮಾಡೋದು.
ಅಲ್ಲ, ಸ್ವಂತ ಬಿಡ್ತಲ್ಲ ನಿಮ್ಗೆ.
ಕೂಲಿ ಮಾಡ್ಕೊಂಡು ಸಿಂಗಲ್ ಮಾಡೋಕ್ಕಾಗಲ್ಲ.
ಸಿಂಗಲ್ ಮಾಡಿದ್ರೆ ಹೆಂಗ್ ಕಟ್ತೀರಾ? ಸ್ವಂತ ಆಗುತ್ತೆ ಅಂತ. ಬಟ್ ಅದು ಎಲ್ಲ ಸೈಟ್ ಸಿಕ್ಕಿದ್ರೆ ನೋಡೋಣ ಅದು.
ಏನೋ ನೀವೇ ಒಂದು ಮಾಡ್ಕೊಡ್ಬೇಕು.
ನೋಡ್ತೀವಿ ಸರ್ ಅಂತ ಕೇಳ್ಕೊತಾರೆ, ಬನ್ನಿ. ಸೊ ಹಾಸ್ಟ್ಲ್ ಎಲ್ಲಿ ಅಷ್ಟೇ ಸೆಂಟ್ರಲ್ ಇರೋದೀಗ, ಸೊ ಅಲ್ಲೇ ಇದ್ದರೆ ಒಳ್ಳೇದೀಗ. ಕ್ಯಾತ್ಸಂದ್ರ ಕೊಡ್ತಾ ಇದ್ದಾರೆ ಮಕ್ಕಳೆಲ್ಲ. ನಾನು ನಿನ್ನೆ ಒಂದು ಮಗು ಸೇರ್ಕೋತು ಅಂತ ಈಗ ಮೆಸೇಜ್ ಹಾಕಲ್ಲ. ಹ್ಞೂ ಅಲ್ಲ ನೋಡಿ, ನಿಮಗೆ ಅನುಕೂಲ ಅಂದರೆ ನೋಡ್ಬೋದು, ವಿಚಾರಿಸಿ. ಸಮಯ ಬನ್ನಿ ಇಲ್ಲಿ. ಅದನ್ನು hostel S C S T ಇದಾರಂತೆ, ಇದ್ರೆ ಒಳ್ಳೇದು, ಇಲ್ಲಾಂದ್ರೆ ಆ ಹೋದ ವಾರ ಬಂದಿದ್ದಿಲ್ಲ, ಕೊಟ್ಬಿಡಿ.
ಆಯ್ತು.
ಎಲ್ಲಿದೆ?
ಮಲ್ಲಿಕಾರ್ಜುನ ಅಂತಲ್ವಾ?
ಮಲ್ಲಿಕಾರ್ಜುನ ಟೌನ್ದಪ್ಪ.
ಸರ್ ಹೇಳ್ತೀನಿ ಸರ್.
ಅಲ್ಲ ಏನಾಗಿದೆ ನೋಡಿ, ಕಿವಿ ಕೇಳಲ್ಲ ಅವ್ರು.
ಹೋದವರು ಅವ್ರು ಇರಲಿಲ್ಲ, ಕೊಟ್ಟಿದ್ದೆ ಸರ್ ಹೇಳಿ.
ಹ್ಮ್.
ಬರ್ಕೊಂಡಿದ್ದೀನಿ.
ಬರ್ಸಿ ಕೊಡಿ, ಅರ್ಜಿ ಬರಿಬೇಕು.
ಏಳನೇ ಕ್ಲಾಸ್ ಅಂತೆ.
ನಾವೇನ್ ಮಾಡೋಣ ಅವ್ರು?
ಬೆಳಗ್ಗೆ ಅವರೇ ಗೌರಿಂಗಪ್ಪ ಅಂತ ಅವ್ರ ಹತ್ರ ಹೋಗ್ರಿ ಇಲ್ಲಿ. ಹಾಂ ಇಲ್ಲ ಮಾಡಿಸ್ ಬೇಡ, ಬನ್ನಿ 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 ಇಲ್ಲಿ ಬನ್ನಿ ಇಲ್ಲಿ.
ವೇತನ ಒಂಬತ್ತು ತಿಂಗಳಾಗಿದೆ.
ವಿಧವೆ ವೇತನ ತರ್ಟಿ ಸರ್ ತರ್ಟಿ ಅವ್ರದ್ದಾಗಲಿ.
ಆಧಾರ್ ಕಾರ್ಡು ಅಕೌಂಟ್ ಡೀಟೇಲ್ಸ್ ತಗೊಂಡು ಅಲ್ಲಿ ಹೋಗ್ಬೇಕು ನಾಡ ಕಚೇರಿ. ಯಾವ ಹೋಗ್ಲಿ?
ಹುಳಿಯಾರು.
ಬೀದಿ ದೀಪ ಬೇಕು. ಒಂದು ಐದಾರು ವರ್ಷದಿಂದ ಹೇಳ್ತೀವಿ ಮುನ್ಸಿಪಲ್ಗೆ, ಯಾರು ರೆಸ್ಪಾನ್ಸ್
ಬಂದಿದ್ದಾರೆ ಚೀಫ್ ಆಫೀಸರು.
ಅವರೇ
ಹಾಕಕ್ಕೆ ಹೇಳಿ, ಬಲ್ಬ್ ಹಾಕಕ್ಕೆ ಹೇಳಿ.
ಕಂಬ ಇಲ್ಲ.
ಪಂಚಾಯತಿಯಿಂದ ಲ್ಯಾಪ್ಸ್ ಆಗುತ್ತಾ? ಈ ಸೊತ್ತಲ್ಲಿ ಕತೆ ಕೊಟ್ಟಿದ್ದಾರಾ?
ವಿಷಯ ಕೇಳಿ.
ಇದು ಅದೇ ದುಡ್ಡು ಕಟ್ಟಿ ನೀವು ಇದು ಮಾಡಿದ್ದೀರಾ?
ಅಲ್ಲಿ ಹ್ಯಾಂಡಿಕ್ಯಾಪ್ಸ್ ಉದ್ಯೋಗಿನಿ.
ಹ್ಯಾಂಡಿಕ್ಯಾಪ್ಟು ನಮ್ಮ ಅಕ್ಕಂದು ಒಂದು ಹಾಕಿದೀವಿ ಸರ್. ಅವ್ರಿಗೆ ಅವ್ರದ್ದು ಒಂದು ಐತೆ.
ಅವ್ರದ್ದು ಯಾವುದು? ಏನು ಹೆಸರು? ಕುತ್ಕೊಂಡೆಲ್ಲ
ನಲ್ತಮ್ಗೆ ಹಾಕಿದ್ರು ಇವಾಗ.
ಹಾಕಿದ್ವಿ, ಅದು ಏನೋ ಗೊಂದಲ ಮಾಡ್ಕೊಂಡಿಯಾರ, ಅದನ್ನ ಕೇಳಿ.
ಬಿಸಿ ಊಟದ್ದು ನಾವು ಬಿಸಿ ಊಟ
ಅದನ್ನ ಹೇಳಿ ನಂಗೆ ಪರ್ಸನಲ್ ಆಗಿ ನಾನು ಮಾತಾಡ್ತೀನಿ.
ಹ್ಞೂ ಸರ್, ಯಾಕೆಂದ್ರೆ ಅದೆಲ್ಲ ನಮಗೆ ಬರೀ ಸುಳ್ಳು ಕೇಳಿ ಕೇಳಿ ಹೆಣ್ಮಕ್ಳು ಸೋತ್ ಬಿಟ್ಟಿದ್ದೀವಿ.
ಯಾರು ಕೊಟ್ಟಿದ್ರು ಆಶ್ವಾಸನೆ ನಿಮಗೆ?
ಸರ್, ಎಲ್ಲರೂ ಕೊಟ್ಟಿದ್ದಾರೆ ಸರ್.
ಎಲ್ಲ ಸರ್ಕಾರ ನಿಮ್ಮ ಪರವಾಗಿ ಕೇಳ್ತೀವಿ.
ಎಲ್ಲ ಸರ್ಕಾರನೂ.
ಸರಿ
ಸರಿ ಸರ್, ಬರ್ತೀನಿ.
ಬನ್ನಿ. ಎಲ್ಲ ಅಂದಿಕೆರವರು ಫುಲ್ ಗ್ಯಾಂಗ್ಗೆ ಬಂದಿದ್ದಲ್ಲ ಅನ್ಸುತ್ತೆ.
ಹೆಣ್ಮಕ್ಳಿಗೆ ಏನಾಗಿದೆ, ಇವರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಇವ್ರು ಯಾರಿಗೂ ಕೊಟ್ಟಿಲ್ಲ. ಸೊ ಹಕ್ಕುಪತ್ರ ಪಂಚಾಯತಿಲಿದ್ದಾವೆ, ಅವು ಕೊಡಿಸ್ಬೇಕು ಇವ್ರಿಗೆ.
ಫಂಕ್ಷನ್ ಮಾಡಿ ವೇದಿಕೆ ಮೇಲೆ ಕೊಟ್ಟಿದ್ದಾರೆ ಸರ್, ಹಿಂಭಾಗದಲ್ಲಿ ಇಸ್ಕೊಂಡಿದ್ದಾರೆ.
ಯಾಕೆ?
ಹ್ಞೂ ಸರ್, ಹಂಗ್ ಮಾಡಿದ್ದಾರೆ.
ಪತ್ರ ಒಂದ್ಸತಿ ಬರೆದ್ಮೇಲೆ ಅದು ಅವ್ರ ಹೆಸರಿಗೆ
ಅಲ್ಲೇ ಇದೆ ಹಣ ಬರ್ತಾರೆ ಎರಡ್ ಸಾವಿರದ ಇಪ್ಪತ್ತು.
ವೇದಿಕೆ ಮೇಲೆ ಕೊಟ್ಟಿದ್ದಾರೆ.
ಅದೆಲ್ಲ ಯಾಕಣ ಇರೋದು ಅಷ್ಟು ಮಾಡ್ಬೇಕು, ಆ ಥರ ಎಲ್ಲ ಯಾಕೆ?
ಪಂಚಾಯತಿ ಗ್ರಾಮ ಸಭೆ, ವಾರ್ಡ್ ಸಭೆ.
ಕೊಟ್ಟು ಬಂದೈತೆ ಸ್ವಾಮಿ.
ಬೇಕು ಸ್ವಾಮಿ ಅವರು ಆಗಿಲ್ಲ.
ಇನ್ನೂ ಆಗಿಲ್ಲ. ಎಷ್ಟು ಅರ್ಜಿ ಬಂದಿದೆ, ನಾವು ಹೆಂಗೆ ಆಫೀಸಲ್ಲಿ ಮಾಡ್ತೀವಿ ಆ ಥರ ನೀವು ನಿಮ್ಮ ನಾಡ ಕಚೇರಿಯಲ್ಲಿ ಡಿಸ್ಪೋಸಲ್ ಮಾಡಿ. ಅದು ಇದು ಇಪ್ಪತ್ತೈದು ಸಲ ಯಾಕೆ ಬೇಕು ನಿಮಗೆ?
ಶನಿವಾರ ನಾವು ಹೋಗ್ತೀವಿ.
ತಡೀರಿ, ಅವ್ರ ಪರಿಹಾರ ಹುಡುಕೋತವ್ರೆ, ನೀವು ಹೇಳಿದ್ನೇ ಹೇಳ್ಬಾರ್ದು.
ಮಾಡಬೇಕು.
ಅದಕ್ಕೇನಾದ್ರು ಸಮಸ್ಯೆಗೆ ಪರಿಹಾರ ಹುಡುಕೋಬೇಕಷ್ಟೇ.
ಎಲ್ಲರನ್ನ ಎಕ್ಸ್ಪೀರಿಯನ್ಸ್ ಹುಡುಕಿ ಕೊಡೋಕ್ಕಾಗತ್ತಾ? ನೀವು ಸ್ವಲ್ಪ ಇನಿಷಿಯೇಷನ್ ತಗೋಬೇಕು. ಏನು ಅರ್ಜಿ ಬಂದು ಉಳಿಯಾರ್ದು ಬೇರೆ ಯಾಕೆ ಬರ್ತಾ ಇಲ್ಲ ನಿಮ್ಗೆ?
ಕೊಟ್ಟಿದ್ದಾರೆ.
ನೀವು ಕುತ್ಕೊಂಡು ಕೆಲಸ ಮಾಡಲ್ಲ, ಪಟ್ಟ
ಕೆಲಸ ಇದ್ರೆ ಕೆಲಸ ಇದ್ರೆ ಹೇಳ್ರಿ.
ಕೆಲಸ ಅದಕ್ಕೆ ಕೇಳಿದೆ ಕೆಲಸ.
ನೀವು K R S G R S ಅಲ್ಲ, ಸಾರ್ವಜನಿಕರ ಕೆಲಸ. ನೋ ನೋ ನೋ, ಕೊಡಬೇಡಿ, ಯಾರಿಗೂ ಕೊಡಬೇಡಿ, ಕೊಡಲ್ಲ.
ಸರಿ ಆಯ್ತು.
ನಿಮ್ಗೆ ಏನಾದ್ರು ಕೆಲಸ ಇದ್ರೆ ಹೇಳ್ರಿ. ಮಧ್ಯವರ್ತಿಗಳು ಕರ್ಕೊಂಬಂದ್ರೆ ಅದನ್ನು ಮಾಡಲ್ಲ. ಅಲ್ಲಿ ಹೇಳ್ತಾ ಇದ್ವಿ, ನೋ, ಅವ್ರ ಕೆಲಸ ಏನಿದ್ರೆ ಸ ನೇರವಾಗಿ ಬಂದು ಮಾಡಿಸ್ಕೊಂಡು ಹೋಗಿ. ಅದೇ ಅದೆಲ್ಲ ನಾವು ಅದಕ್ಕೆ ಕೂತಿರೋದಿಲ್ಲಿ, ನಿಮ್ಮ ಕೆಲಸ ಮಾಡೋಕ್ಕೆ. ಅದೇನು ಮಾಡ್ಕೊಡಿ ಸಮಯ ಬೇಗ ಅದು. ಸರಿ, ಡಿಲೇ ಮಾಡಬೇಡಿ. ದಿಕ್ ತಪ್ಪಿಸ್ತಾರೆ.
ಆಂದೋಲನ ಮಾಡೋಣ.
ಇಲ್ಲಿ ಇಲ್ಲಿ ಮೇಡಮ್, ಏನಕ್ಕೆ ಖಾತೆ ಅಂತ?
ಅರ್ಜಿ ಖಾತೆಗೆ
ಅದೇ ಒಂದು ವಾರ ಬಿಟ್ಟು ಬನ್ನಿ. ಚೇಂಜ್ ಆಗಿದ್ದಾರೆ, ತೇಜಸ್ವಿನಿ ಇಲ್ಲ ಈಗ. ಅವ್ರು ಮಾಡಲ್ಲ ಅಂತ ಬಿಟ್ಟು ತೆಗೆದ್ಬಿಟ್ಟಿದ್ದೀನಿ.
ಬೇರೆಯವ್ರನ್ನ ಹಾಕ್ಯಾರಂತೆ, ಮಾಡ್ತಾರಂತೆ.
ಹದಿನೆಂಟು ತಿಂಗಳ ಸಂಬಳ ಕೊಟ್ಟು ನನ್ನ ಜೊತೆ ಕೊಟ್ಟರೆ ಮಾಡಿಸ್ಬಿಟ್ಟಾರ ಅವರು.
ಚಾರ್ಜ್
ಹ್ಮ್
ಸಾಗುವಳಿ ಇಲ್ಲ ಅಂತ ಹೇಳ್ತಾರೆ.
ಕಾಪಿ ಕೇಳ್ತಾರೆ ಸರ್
ನಾನು ತಲೆ ತೊಳ್ಕೊಂಬಿಟ್ಟಿದ್ದೀನಿ. ಒಂದು ಎರಡು ಕೊಟ್ಟವ್ರು ಲೋನು, ಅವ್ರಿಗೆ ಡಿವೈಡ್ ಮಾಡಿ ಕೊಟ್ಬಿಟ್ಟಿದ್ದೀನಿ ಮೊನ್ನೆ. ಮಾಡಲಿ ಅವರು ಒಂದು ಸ್ವಲ್ಪ ಕಸರತ್ತು, ಬೈಸ್ಕೊಳ್ಳೋದು ಹೆಂಗೆ ಅಂತ ಒಂದು ಸ್ವಲ್ಪ ಕಲ್ತ್ಕೊಳ್ಳಿ ಅಂತ. ಲೈಸೆನ್ಸ್ ಐತಾ? ಮೂರು ಚಕ್ರದ ಕೊಡ್ಬೇಕಂದ್ರೆ ಎಲ್ಲೆಲ್ಲಾರು ಇರ್ಬೇಕು. ಇದೈತಲ್ಲ ಲರ್ನಿಂಗ್ ಇದೊಂದು. ಹ್ಞೂ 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 ಇದೊಂದು ಪಟ್ಟಿ ಪಿನ್ ಮಾಡ್ಕೊಳ್ಳಿ. ಪಿನ್ ಮಾಡ್ಕೊಂಡು ನೆಕ್ಸ್ಟ್ ಹೇಳಿ ಸಮಯ, ಅದನ್ನು ಮಾಡಿಸ್ಕೊಡ್ತೀನಿ ಬಂದಾಗ.
ತೊಂದರೆ ಇಲ್ಲ.
ಏನು ಯಾರು ಏನು ಕೊಡಕ್ಕಾಗಲ್ಲ ಅಂತಾರೆ ಸ್ವಾಮಿ.
ಈಗ ರೀಸೆಂಟ್ ಗೋಮಾಳನ ಇದು?
ದಯವಿಟ್ಟು ಇದೊಂದು ನನ್ಗೊಂದು ಮನೆ ಮಾಡಿ ಹೇಳ್ತಾನೆ.
ಆಯ್ತು, ಹುಡುಕ್ಸಿ ನೋಡೋಣ ನೀವೇ.
ಅವ್ರಿಗೆ ಕೊಡು.
ಹ್ಞೂ ಸರ್, ಡಾಕ್ಯುಮೆಂಟ್ ಹಾಕಿಲ್ಲ ಇವರೆಲ್ಲ, ಜೆರಾಕ್ಸ್ ಹಾಕಿದ್ದಾರೆ.
ಏನು ಏನು ಮಾಡ್ಕೊಂಡ್ರಿ?
ಪೆಟ್ಟಿಗೆ ಅಂಗಡಿ ಇಟ್ಕೊಂಡಿದ್ದೆ.
ಹಾ?
ಪೆಟ್ಟಿಗೆ ಅಂಗಡಿ ದಿಬ್ಬದಳ್ಳಿ ಬಾರಲ್ಲಿ.
ಬಾ, ಏನು?
ದಿಬ್ಬದಳ್ಳಿ ಬಾರಲ್ಲಿ ಪೆಟ್ಟಿಗೆ ಅಂಗಡಿ ಇಟ್ಕೊಂಡಿದ್ದೆ.
ಸುಟ್ಟೋಗಿರಂಗೈತೆ ಕೈ.
ಅದೇ ಒಂದು ಹತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕ್ಕೊಂಡು ಒಂದು ಅಂಗಡಿ ಇಟ್ಕೊಂಡಿದ್ದೆ ಪೆಟ್ಟಿಗೆ.
ಹ್ಞೂ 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 ಹ್ಞೂ
ಅದು ಅನಿವಾರ್ಯ ಒಂದು ಬೀಜ ಹೊಚ್ಕೊಂಬಂದ್ಕೊಂಡು ಅನಿವಾರ್ಯ ಹೊತ್ಕೊಂಡು ಹಿಂಗೆ ಉರ್ದೋಗ್ಬಿಟ್ಟೆಲ್ಲ ಸಾಮಾನು.
ಹ್ಞೂ ಅಯ್ಯೋ ಅಯ್ಯೋ.
ಅದು ಬೀಜ ಇದು ಡೆತ್ತಾಗಿ ಉಳಿವೆ ಕುಸುಕು ನೆಗದೆ.
ಹ್ಞೂ ಹ್ಞೂ
ಅದು ಉಳ್ಕಂತು ಪೆಟ್ಟಿಗೆ ಅಂಗಡಿ ಅಷ್ಟೊತ್ತಿಗೆ ನೀರು ಹಾಕಿ.
ಈ ಧೂಳಲ್ಲೆಲ್ಲ ಬಿಟ್ಕೋಬಾರ್ದಂಗೆ.
ಇಲ್ಲ.
ಪೂರಾ ಇನ್ಫೆಕ್ಷನ್ ಆಗ್ಬಿಡುತ್ತೆ ಆಮೇಲೆ ಅದು.
ಇಲ್ಲ, ಚಪ್ಪಲಿ ಇದನ್ನ ಹಾಕ್ಕೊಂಡಿದ್ದೀನಿ.
ಅಲ್ಲ, ಮಣ್ಣಲ್ಲಿ ಧೂಳಲ್ಲಿ ಓಡಾಡಬಾರ್ದು ನೀವು.
ಇಲ್ಲ, ಓಡಾಡಲ್ಲ.
ಸ್ವಲ್ಪ ಅದೆಲ್ಲ ಗಾಯ ವಾಸಿ ಆಗೋವರೆಗೂ.
ಹ್ಞೂ, ಈಗ ಏನಾಗಬೇಕು?
ಏನಿಲ್ಲ, ಕಂಡೋಗ ನಾನು ಹೇಳ್ತು.
ಈಗೇನು ಮತ್ತೆ ಬಂಡವಾಳ ಹಾಕ್ಕೊಡ್ದ ಮಾಡ್ತೀರಾ?
ಏನಾರ ಮಾಡಿ ನಿಮ್ಮಿದ್ದೆ.
ಮಾಡ್ಕೊಡ್ತೀನಿ ಬಿಡ್ರಿ, ಹಾಕ್ಕೊಡ್ತೀನಿ ಬಿಡ್ರಿ. ಹಾಂ, ಇನ್ನೊಂದು ಮೂರು ದಿವಸ ಬಿಟ್ಟು ಶಬರಿಮಲೆಗೆ ಹೋಗಿ ಬರ್ತೀನಿ, ಬನ್ನಿ ಬನ್ನಿ. ಮೊದಲು ನೀವು ಗುಣ ಆಗಿರಲಿ. ಎಲ್ಲ ಸುಟ್ಟೋಗೈತೆ ಹಂಗೆ ಬಂದಿದ್ರಲ್ಲ ಇದರಲ್ಲಿ.
ಎಲ್ಲೇ ಹೋಗಿವೆ.
ಅಯ್ಯೋ ಶಿವ.
ಡ್ರಿಪ್ಸ್ ಹಾಕಿದ್ದಾರೆ, ಯಾರು ಕಳ್ಸಿದ್ ನಿಮ್ಮನ್ನ?
ಅಲ್ಲ, ಹಾಸ್ಪಿಟ್ಲಲ್ಲಿ ಒಂದು ಮೂರು ದಿವಸ ಇರಿ, ಡಾಕ್ಟರ್ ಹೇಳ್ತಾರೆ ಸಮಯ ಹೋಗಿ ಡಾಕ್ಟ್ರ್ ಅಲ್ಲೇ ಹಾಸ್ಪಿಟ್ಲಲ್ಲಿ ಒಂದು ಮೂರು ದಿವಸ ಆರಾಮಾಗಿರಿ.
ಹ್ಞೂ, ಜನರಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೀನಿ.
ಹಾಗೆ ಅಲ್ಲಿಂದ ಹೆಂಗೆ ಬಂದ್ರಿ?
ಅಲ್ಲಿಂದ
ಬೇಡ, ಸೋಮವಾರ ಇರ್ತೀವಿ ಅಂತ ಗೊತ್ತು.
ಅಯ್ಯೋ ಹೋಗಿ ನೀವು.
ಬೇಡ, ಅಲ್ಲಿರಿ, ಮುಂದಿನ ಭಾನು ಸೋಮವಾರ ಬನ್ರಿ ಇಲ್ಲಿ. ಇಲ್ಲ, ಅವತ್ತು ರಜಾ ಸಂಕ್ರಾಂತಿ. ಹ್ಞೂ, ಮಧ್ಯೆ ಬನ್ನಿ, ಶುಕ್ರವಾರ ಶನಿವಾರ ಯಾವತ್ತಾರು ಮನೆ ಹತ್ರನ ಎಲ್ಲರೂ. ಹಾಂ, ಅವ್ರ ಫೋನ್ ನಂಬರ್ ತಗೋ, ನಿನ್ನ ಫೋನ್ ನಂಬರ್ ಕೊಡು. ಈ ಕಡೆಯಿಂದ ಬರಲಿ ಹಿಂಗೆ.
ಡಾಕ್ಟರ್ ತೊಂದರೆ ಮಾಡ್ತಾರೆ ಇವರು ಡಿಸ್ಚಾರ್ಜ್.
ಬಾ ನೋಡಿ, ಅದು ಪೂರ ಬೆಂದೋಗಿದೆಯಲ್ಲ ಮೇಡಮ್ ಅಲ್ಲೇ. ಸೈಪ್ಸಪ್ಪಳ್ಳಿಕ್ಕೆ ಮೈನಿಂಗಲ್ಲಿ ಹಾಕಿರ್ಬೇಕು ರೋಡು. ಹ್ಞೂ, ಇಲ್ಲಿಂದ
ರೋಡ್ ರೋಡ್ ಇಲ್ಲ.
ಈಗ ಹಾಕಿದ್ದೀವಿ ಅನ್ಸುತ್ತೆ ಮೈನಿಂಗಲ್ಲಿ.
ಇಲ್ಲಿ ಕೋಚ್ಗಟ್ಟೆ ಸೈಯಸಪ್ಪಳ್ಳ.
ಇದೇನು
ಅದೇ ನೀರಿನ
ಹಿಡಿಯೋಕ್ಕೂ ನೀವೇ ಮಾಡಿದ್ರೆ ಖಂಡಿತ ಸೇತುವೆ ಎಲ್ಲ ಸೇರಿ ಹೊಸ ಸಿಮೆಂಟ್ ರೋಡ್ ಆಗುತ್ತೆ.
ಆ ಬ್ರಿಡ್ಜು ಸೇರಿ
ಸಮಾಧಾನ ಆಗಿರಿ. ಈಗ ಹೆಂಗೆ ಒಂದು ಸ್ವಲ್ಪ ಹೆಂಗೋ ತಳ್ಕೊಂಡ್ ಪಳ್ಕೊಂಡು ಓಡಾಡ್ತೀರಿ. ಈಗ ಒಂಬತ್ತನೇ ತಾರೀಕು ಮೀಟಿಂಗ್ ಇದೆ, ನಾಳೆ ನಾಳೆ ಮೀಟಿಂಗ್ ಇದೆ.
ನಾಳೆ ಇದೆ ಸರ್.
ಅದರಲ್ಲಿ ಅಪ್ರೂವಲ್ ಸಿಕ್ಕಿದ್ರೆ ಇಮಿಡಿಯೇಟ್ ಇವರು ಇದನ್ನ ಮಾಡಿ ಟೆಂಡರ್ ಕಾಲ್ ಮಾಡ್ತಾರೆ. ಹಾಂ, ಟೆಂಡರ್ ನೀರು ಬಿಡೋದು.
ಹೆಚ್ಚುಕಟ್ತಾರಲ್ಲ.
ಈಗ ಇದು ಯಾವತ್ತು ಬಿಡಿಸೋದು ಅಂತ? ಬೋರಿಂಗ್ ಕಣೋದು.
ಇದು ಎರಡು ಒಂದೇ. ಜಡಿಯಪ್ಪನ ಪಾಳ್ಯ ತನ ಹೋಗಿ
ಕ್ಲೀನಿಂಗು ಕ್ಲೀನ್ ಮಾಡಿಸ್ತಾ ಇದ್ವಿ.
ನೋಡ್ಕೊಂಬಂದ್ವಿ.
ದನ ಕರುಗಳಿಗೆ ರಿಸರ್ವ್ ಇಟ್ಕೋಬೇಕು.
ಚಾನಲ್ ಕ್ಲೀನ್ ಮಾಡಿಬಿಟ್ಟು ಒಂದು ಬಿಟ್ಟರೆ ಅನುಕೂಲ.
ಸರಿ ಸರ್. ಹ್ಞೂ, ಮೊದಲು ಮಾಡ್ಕೋತೀವಿ. ನಮ್ಮ ಸರ್ಕಾರಕ್ಕೆ ಇದ್ರೆ ಯಾವ್ದಕ್ಕೆ ಸರಿ ಸರಿ, ಒಳ್ಳೇದಾಯ್ತು.
ಬೇಡ, ಗೌರ್ಮೆಂಟಿಗೆ.
ಯಾವ ಹೋಬ್ಳಿದು?
ಉಳಿಯಾರ ಹೋಬ್ಳಿ, ಉಳಿಯಾರ ಹೋಬ್ಳಿ ಹೇಳ್ಬಿಡಿ.
ಒಂದ್ಸರಿ ಎಲ್ಲ ಸ್ಪಾಟ್ಗೆ
ಕ್ಯಾನ್ಸಲ್ ಕಳ್ಸೋರು ಎ ಸಿನೇ ಬರ್ತಾರೆ.
ಎ ಸಿ ಬರ್ತದೆ.
ಎ ಸಿನೂ ಬರುತ್ತೆ.
ಸ್ವಾಮಿ?
ಪರ್ಸೆಂಟ್ ಜಿನಿ.
ಇನ್ನೇನು ಕೊಡ್ತಾರೆ? ಇನ್ನು ಮೂವತ್ತು ವರ್ಷ ನಿಮ್ಗೆ ಯಾವ ಪೈಪ್ ಲೈನು ಕೊಡಲ್ಲ, ಮನೆ ಇದ್ರ ಕೊಡಲ್ಲ.
ಹಳೆ ಹಳೇದು ಹೋಗಿರೋದು ಎರಡು ಒಂದೂವರೆ ವರ್ಷ ಆಯ್ತು ಬಿಲ್ ಈಗ, ಅದಕ್ಕೋಸ್ಕರ ಏನಾದ್ರು
ಅಪ್ಲಿಕೇಶನ್ ಕೇಳಿ ಗೌರ್ಮೆಂಟಿಗೆ ಬರ್ದಾಕಿ. ನೀವು ಆದೇಶ ಅನುಮೋದನೆ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ಅನುದಾನ ಇಲ್ಲ ಮಾಡಿದರೆ ಇದರ ಅದನ್ನು ಇದು ಒದಗಿಸ್ಕೊಡಿ, ಯಾವ್ದಾರ ಅನುದಾನದಲ್ಲಿ ಅದನ್ನು ಸರಿಪಡಿಸ್ಕೊಡಿ ಅಂತ ಹಾಕಿ ಒಂದು.
ಯಾವ ಥರ ಮಾಡಿ ಸರ್?
ಯಾವ ಥರ ಇವು ನೀವು ಪನ್ನಕ್ಕೆ ಮಾತಾಡ್ಕೊಂಡು ಯಾವ ಥರ ಮಾಡಿ ಫೆಬ್ರವರಿ ಫಸ್ಟ್ ಸತ್ಯ.
ಅನೌನ್ಸ್ಮೆಂಟ್ ಕೊಟ್ಟರೆ ಜನ ಸ್ವಲ್ಪ ಬೆಳಗಿಂದ ಮಧ್ಯಾಹ್ನ ತನಕ ಅದನ್ನೇ ಇಲ್ಲೇ ಮಾಡೋಣ ಸರ್.
ಖಂಡಿತ. ಇಲ್ಲೇ ಇಲ್ಲೇ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.